ನಮಸ್ಕಾರ. ರೂಪಣಾತ್ಮಕ ಮೌಲ್ಯಮಾಪನ ಎರಡು ಅಥವಾ ಸಾಧನಾ ಪರೀಕ್ಷೆ ಎರಡು ಎಫ್ ಎ ಟೂ ನ ಮಾದರಿ ಪ್ರಶ್ನೆ ಪತ್ರಿಕೆಯೊಂದನ್ನು ಹಿಂದಿನ ವಿಡಿಯೋದಲ್ಲಿ ನೋಡ್ಕೊಂಡು ಬಂದಿದ್ದೇವೆ. ಈ ಒಂದು ಎಂಟನೇ ತರಗತಿಯ ಎಫ್ ಎ ಟೂ ಮಾದರಿ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಗರಿಷ್ಠ ಅಂಕಗಳಿರುವಂಥದ್ದು ಇಪ್ಪತ್ತು ಅಂಕಗಳಾಗಿರುವಂಥದ್ದು. ವಿಷಯ ಸಮಾಜ ವಿಜ್ಞಾನ. ಸಮಯ ಉತ್ತರಿಸುವುದಕ್ಕೆ ಇರುವಂತಹ ಸಮಯ ನಲವತ್ತೈದು ನಿಮಿಷಗಳಾಗಿರುವಂತದ್ದಾಗಿದೆ. ಈ ಒಂದು ಪ್ರಶ್ನೆ ಪತ್ರಿಕೆಯನ್ನ ಮಾದರಿಯಾಗಿ ಯಾವ ರೀತಿಯಾಗಿ ಉತ್ತರಿಸಿಕೊಂಡು ಪ್ರಾಕ್ಟೀಸ್ ಮಾಡಿಕೊಳ್ಳುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮೊದಲನೇ ವಿಭಾಗದಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಕೇಳಿರುವಂತದ್ದು. ಬಹು ಆಯ್ಕೆ ಪ್ರಶ್ನೆ ಇವೆ, ಎರಡು ಪ್ರಶ್ನೆ ಇವೆ. ಪ್ರತಿಯೊಂದು ಸರಿ ಉತ್ತರಕ್ಕೂ ಸಹ ಒಂದು ಅಂಕದಂತೆ ಒಟ್ಟು ಎರಡು ಅಂಕಗಳು ಈ ವಿಭಾಗದಲ್ಲಿರುವಂತದ್ದಾಗಿದೆ. ಮೊದಲನೇ ಪ್ರಶ್ನೆ, ವಾಯುಮಂಡಲದ ಉಷ್ಣಾಂಶವನ್ನು ಅಳೆಯುವ ಮಾಪಕ ಕೇಳಿರುವಂತದ್ದಾಗಿದೆ. ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ಉಷ್ಣಾಂಶವನ್ನು ಅಳೆಯುವಂತ ಮಾಪಕ ಈ ಸಿ ಆಯ್ಕೆ ಉಷ್ಣತಾ ಮಾಪಕ ಆಗಿರುವಂತದ್ದು ಆಗಿದೆ. ಸರಿಯಾಗಿರುವಂತಹ ಉತ್ತರ ಉಷ್ಣತಾ ಮಾಪಕ ಅಂತ ಹೇಳಿ ಉತ್ತರಿಸಿದೆ ಆದಲ್ಲಿ ಒಂದು ಅಂಕ ಇಲ್ಲಿ ದೊರೆಯುವಂತದ್ದಾಗಿದೆ. ಇನ್ನು ಎರಡನೇ ಪ್ರಶ್ನೆ ಇರುವಂತದ್ದು ಸಣ್ಣ ಪ್ರಮಾಣದ ಕೈಗಾರಿಕೆಗೆ ಇದು ಉದಾಹರಣೆಯಾಗಿದೆ. ಇಲ್ಲಿ ನಾಲ್ಕು ಆಯ್ಕೆಗಳಿರುವಂತದ್ದು ಕುಂಬಾರಿಕೆ, ರೇಡಿಯೋ ತಯಾರಿಕೆ, ಕಲ್ಲಿನ ಕೆತ್ತನೆಗಳು, ಬಿದಿರಿನ ಬುಟ್ಟಿಗಳು ಇರುವಂತದ್ದಾಗಿದೆ. ಇಲ್ಲಿ ಕುಂಬಾರಿಕೆ, ಕಲ್ಲಿನ ಕೆತ್ತನೆ, ಬಿದಿರಿನ ಬುಟ್ಟಿಗಳೆಲ್ಲ ಗೃಹ ಆಧಾರಿತ ಕೈಗಾರಿಕೆಗಳು ಆಗಿರುವಂತದ್ದಾಗಿದೆ. ಇಲ್ಲಿ ಬಿ ಆಯ್ಕೆ ಸಣ್ಣ ಪ್ರಮಾಣದ ಕೈಗಾರಿಕೆಗೆ ಇರುವಂತಹ ಉದಾಹರಣೆ ಅಂದಾಗ ಬಿ ರೇಡಿಯೋ ತಯಾರಿಕೆ ಉತ್ತರಿಸಿದೆ. ಅದರಲ್ಲಿ ಒಂದು ಅಂಕ ಇಲ್ಲಿ ದೊರೆಯುವಂತದ್ದಾಗಿದೆ. ಇನ್ನು ಎರಡನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಕೇಳಿರುವಂತದ್ದು. ಎರಡು ಪ್ರಶ್ನೆವೇ, ಪ್ರತಿಯೊಂದು ಸರಿ ಉತ್ತರಕ್ಕೂ ಸಹ ಒಂದು ಅಂಕ ಇಲ್ಲಿ ಇರುವಂತದ್ದಾಗಿದೆ. ಒಟ್ಟು ಎರಡು ಅಂಕಗಳು. ಮೂರನೇ ಪ್ರಶ್ನೆ, ಮಾಯನ್ನರು ಯಾರು ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಸರಿಯಾಗಿರುವಂತಹ ಉತ್ತರ ಮೂರನೇ ಪ್ರಶ್ನೆ ಉತ್ತರ ಇರುವಂತದ್ದು ಮೆಕ್ಸಿಕೋದ ಯುಕೇಟನ್ ಪ್ರದೇಶದಲ್ಲಿನ ಅಮೆರಿಕದ ಇಂಡಿಯನ್ ಮೂಲ ನಿವಾಸಿಗಳು ಮಾಯನ್ನರು ಆಗಿರುವಂತದ್ದು ಆಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಜೈನರ ಮೊದಲ ತೀರ್ಥಂಕರ ಯಾರು ಅಂತ ಹೇಳಿ ಕೇಳಿರುವಂತದ್ದು. ಜೈನರ ಮೊದಲ ತೀರ್ಥಂಕರ ವೃಷಭ ಅಥವಾ ವೃಷಭನಾಥ ಆಗಿರುವಂತದ್ದಾಗಿದೆ. ಇನ್ನು ಮುಂದಿನ ಪ್ರಶ್ನೆ ಮೂರನೇ ವಿಭಾಗದಲ್ಲಿರುವಂತದ್ದು, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಹೇಳಿ ಕೇಳಿರುವಂತದ್ದು. ಎರಡು ಪ್ರಶ್ನೆ ಇವೆ, ಪ್ರತಿಯೊಂದಕ್ಕೂ ಎರಡು ಅಂಕದಂತೆ ಒಟ್ಟು ನಾಲ್ಕು ಅಂಕಗಳು ಇಲ್ಲಿ ಇರುವಂತದ್ದಾಗಿದೆ. ಹೊವಾಂಗೋ ನದಿಯು ಚೀನಾದ ದುಗುಡ ಹೇಗೆ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಹೇಗೆ ದುಗುಡ ಆಗಿದೆ ಅಂತ ಹೇಳಿ ಉತ್ತರಿಸಬೇಕಾಗಿರುವಂತದ್ದು. ಹವಾಂಗೋ ನದಿಯು ಪ್ರವಾಹದ ಸಂದರ್ಭದಲ್ಲಿ ಅಪಾರ ಹಾನಿ ಉಂಟು ಮಾಡುತ್ತಿರುವುದರಿಂದ ಚೀನಾದ ದುಗುಡ ಎನಿಸಿದೆ. ಇನ್ನು ವೇದಗಳ ನಾಲ್ಕು ಸ್ಕಂದಗಳನ್ನು ಹೆಸರಿಸಿ ಅಂತ ಹೇಳಿ ಆರನೇ ಪ್ರಶ್ನೆ ಕೇಳಿರುವಂತದ್ದು. ವೇದಗಳ ನಾಲ್ಕು ಸ್ಕಂದಗಳಿರುವಂತದ್ದು ಸಂಹಿತೆ, ಬ್ರಾಹ್ಮಣ, ಅರಣ್ಯಕ ಮತ್ತು ಉಪನಿಷತ್ತುಗಳಾಗಿರುವಂಥದ್ದು. ಇದಕ್ಕೆ ಅಥವಾ ಪ್ರಶ್ನೆ ಸಹ ಇರುವಂತದ್ದಾಗಿದೆ. ಎರಡರಲ್ಲಿ ಯಾವ್ದು ಸುಲಭ ಅನಿಸ್ತದೆ ಅದು ಉತ್ತರಿಸಬಹುದು. ಪ್ರಾಕ್ಟೀಸ್ ಮಾಡಿಕೊಳ್ಳುವಾಗ ಎರಡು ಪ್ರಾಕ್ಟೀಸ್ ಮಾಡಿಕೊಳ್ಬಹುದಾಗಿರುವಂಥದ್ದು. ಲೋಕರೂಢಿಗಳೆಂದರೇನು, ಉದಾಹರಣೆ ಕೊಡಿ ಅಂತ ಹೇಳಿ ಕೇಳಿರುವಂಥದ್ದು.
ದಿನನಿತ್ಯ ಜೀವನದಲ್ಲಿ ಮತ್ತೆ ಮತ್ತೆ ತೊಡಗಿಸಿಕೊಳ್ಳುವ ಚಟುವಟಿಕೆಗಳು, ಉದಾಹರಣೆ ಊಟ ಮಾಡುವುದು, ನಿದ್ರಿಸುವುದು, ಇವು ಲೋಕರೂಢಿಗಳಾಗಿರುವಂತದ್ದಾಗಿದೆ. ಇನ್ನು ನಾಲ್ಕನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಐದರಿಂದ ಆರು ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಹೇಳಿ ಕೇಳಿರುವಂತದ್ದು. ಎರಡು ಪ್ರಶ್ನೆ ಇವೆ, ಪ್ರತಿಯೊಂದಕ್ಕೂ ಮೂರು ಅಂಕದಂತೆ ಒಟ್ಟು ಆರು ಅಂಕಗಳು ಈ ವಿಭಾಗದಲ್ಲಿರುವಂತದ್ದಾಗಿದೆ. ಏಳನೇ ಪ್ರಶ್ನೆ, ಸಂಸ್ಕೃತಿಯ ಲಕ್ಷಣಗಳನ್ನು ತಿಳಿಸಿ ಅಂತ ಹೇಳಿ ಕೇಳಿರುವಂತದ್ದು. ಯಾವ ರೀತಿಯಾಗಿ ಸಂಸ್ಕೃತಿಯ ಲಕ್ಷಣಗಳಿವೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಒಂದು ಸಮಾಜದಿಂದ ಮತ್ತೊಂದು ಸಮಾಜಕ್ಕೆ ಭಿನ್ನವಾಗಿದೆ, ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ವರ್ಗಾವಣೆಯಾಗುತ್ತದೆ, ನಿರಂತರವಾಗಿ ಬದಲಾಗುತ್ತಿರುತ್ತದೆ. ಸಂಸ್ಕೃತಿಯಲ್ಲಿ ಉತ್ತಮ ಅಥವಾ ಕೆಟ್ಟದೆಂಬುದಿಲ್ಲ. ಆಯಾ ಸಮಾಜದ ಭೌಗೋಳಿಕ ರಚನೆ, ಪರಂಪರೆ, ಅಗತ್ಯತೆಗಳನ್ನು ಅವಲಂಬಿಸಿ ರೂಪುಗೊಂಡಿದೆ. ಇನ್ನು ಎಂಟನೇ ಪ್ರಶ್ನೆ ಇರುವಂತದ್ದು, ಭೂಕಂಪವು ಅತ್ಯಂತ ವಿನಾಶಕಾರಿಯಾದುದು ಹೇಗೆ ಅಂತ ಹೇಳಿ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಈ ಪ್ರಶ್ನೆ ಉತ್ತರ ಇರುವಂತದ್ದು, ಭೂಕಂಪಗಳು ಅತ್ಯಂತ ವಿನಾಶಕಾರಿಯಾದವು, ಅಪಾರ ಜೀವಹಾನಿಯಾಗುತ್ತದೆ, ಆಸ್ತಿಪಾಸ್ತಿ ನಾಶ, ರಸ್ತೆ ಮತ್ತು ರೈಲು ಮಾರ್ಗ ನಾಶ, ಬೆಳೆ ನಾಶ, ನದಿಯ ದಿಕ್ಕು ಬದಲಾವಣೆ, ವಿದ್ಯುತ್ ಸಂಪರ್ಕ ಕಡಿತ, ರೋಗ ಹರಡುವಿಕೆ, ಈ ಎಲ್ಲ ಕಾರಣದಿಂದ ಇದು ಅತ್ಯಂತ ವಿನಾಶಕಾರಿಯಾಗಿರುವಂಥದ್ದು ಆಗಿದೆ. ಇನ್ನು ಈ ಪ್ರಶ್ನೆಗೆ ಆಯ್ಕೆ ಇರುವಂಥದ್ದು ಅಥವಾ ಪ್ರಶ್ನೆ, ಚಿಲ್ಲರೆ ವ್ಯಾಪಾರಿಗಳಿಂದ ಆಗುವ ಸೇವೆಗಳೇನು ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಯಾವ ರೀತಿಯಾಗಿರುವಂತಹ ಸೇವೆಗಳಾಗುತ್ತವೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಗ್ರಾಹಕರು ನೆಲೆಸಿರುವ ಜಾಗದಲ್ಲಿ ವ್ಯಾಪಾರ ಮಾಡುತ್ತಾರೆ, ಸರಕುಗಳನ್ನು ಗ್ರಾಹಕರ ಇಷ್ಟದಂತೆ ಒದಗಿಸುತ್ತಾರೆ, ಸಾಲ ನೀಡುತ್ತಾರೆ, ಹೊಸ ವಸ್ತುಗಳನ್ನು ಪರಿಚಯಿಸುತ್ತಾರೆ, ಪರ್ಯಾಯ ವಸ್ತುಗಳ ಬಗ್ಗೆ ಮಾಹಿತಿ ನೀಡುತ್ತಾರೆ, ವ್ಯಾಪಾರ ನಷ್ಟಗಳನ್ನು ತಾವೇ ಭರಿಸುತ್ತಾರೆ. ಇನ್ನು ಐದನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಎಂಟರಿಂದ ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಕೇಳಿರುವಂಥದ್ದು. ಒಂದು ಪ್ರಶ್ನೆ ಇದೆ, ನಾಲ್ಕು ಅಂಕ ಇರುವಂತದ್ದಾಗಿದೆ. ಒಂಬತ್ತನೇ ಪ್ರಶ್ನೆ, ಗೌತಮ ಬುದ್ಧನ ಜೀವನ ಮತ್ತು ಬೋಧನೆಗಳನ್ನು ತಿಳಿಸಿ ಅಂತ ಕೇಳಿರುವಂತದ್ದಾಗಿದೆ. ಅವರ ಒಂದು ಜೀವನ ಮತ್ತು ಬೋಧನೆಗಳನ್ನು ತಿಳಿಸಬೇಕಾಗಿರುವಂತದ್ದಾಗಿದೆ. ಗೌತಮ ಬುದ್ಧನು ಆರನೇ ಶತಮಾನದಲ್ಲಿ ಜನಿಸಿದನು. ಇವನ ಮೊದಲ ಹೆಸರು ಸಿದ್ಧಾರ್ಥ. ತಂದೆ ಶುದ್ಧೋದನ ಗಣ್ಯ ಸಂಘದ ರಾಜನಾಗಿದ್ದನು. ಸಿದ್ಧಾರ್ಥನು ಸುಖಭೋಗಗಳನ್ನು ತ್ಯಜಿಸಿ ಸನ್ಯಾಸಿಯಾದನು. ಸತ್ಯದ ಹುಡುಕಾಟದಲ್ಲಿ ನಿರತನಾಗಿ ಜ್ಞಾನೋದಯ ಪಡೆದು ಬುದ್ಧನಾದನು. ಬೋಧನೆಗಳು: ಲೋಕವೆಲ್ಲ ದುಃಖದಿಂದ ಕೂಡಿದೆ, ಆಸೆಯೇ ದುಃಖಕ್ಕೆ ಮೂಲ ಕಾರಣ. ನೆಮ್ಮದಿಯ ಬದುಕಿಗಾಗಿ ಆಸೆಯನ್ನು ತ್ಯಜಿಸಬೇಕು, ಆಸೆಯ ವಿಮುಕ್ತಿಗಾಗಿ ಅಷ್ಟಾಂಗ ಮಾರ್ಗವನ್ನು ಅನುಸರಿಸಬೇಕು. ಇನ್ನು ಈ ಒಂಬತ್ತನೇ ಪ್ರಶ್ನೆಗೆ ಅಥವಾ ಆಯ್ಕೆ ಇರುವಂತದ್ದು, ಪೌರನ ಕರ್ತವ್ಯಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿರುವಂತದ್ದಾಗಿದೆ. ಇಲ್ಲಿ ಕರ್ತವ್ಯಗಳಿರುವಂಥದ್ದು, ಕಾನೂನಿಗೆ ವಿಧೇಯನಾಗಿರಬೇಕು, ರಾಷ್ಟ್ರದ ಗೌರವ ಮತ್ತು ಘನತೆಯನ್ನು ರಕ್ಷಿಸಬೇಕು, ಸಂವಿಧಾನವನ್ನು ಗೌರವಿಸಬೇಕು, ರಾಷ್ಟ್ರ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಬಾರದು, ರಾಜಕೀಯ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು, ರಾಷ್ಟ್ರದ ಪ್ರಗತಿಗೆ ಶ್ರಮಿಸಬೇಕು, ದೇಶಕ್ಕಾಗಿ ತ್ಯಾಗ ಮಾಡುವುದಕ್ಕೂ ಸಿದ್ಧರಿರಬೇಕು, ರಾಷ್ಟ್ರ ರಕ್ಷಣೆ ಮತ್ತು ತೆರಿಗೆ ಪಾವತಿ ಜವಾಬ್ದಾರಿ ಹೊಂದಿರಬೇಕು, ಭ್ರಷ್ಟಾಚಾರ, ಬಾಲ್ಯ ವಿವಾಹ ಇತ್ಯಾದಿ ಪದ್ಧತಿಗಳನ್ನ ವಿರೋಧಿಸಬೇಕು.
ಇನ್ನು ಆರನೇ ವಿಭಾಗದಲ್ಲಿ ಹತ್ತನೇ ಪ್ರಶ್ನೆ ಇರುವಂತದ್ದು, ಅಕ್ಷಾಂಶಗಳ ಆಧಾರದ ಮೇಲೆ ಭೂಮಿಯ ಉಷ್ಣಾಂಶ ವಲಯಗಳ ಚಿತ್ರ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಒಂದು ಪ್ಲಸ್ ಒಂದು ಎರಡು ಅಂಕಗಳು ಇದಕ್ಕೆ ಇರುವಂತದ್ದಾಗಿದೆ. ಈ ಅಕ್ಷಾಂಶಗಳ ಆಧಾರದ ಮೇಲೆ ಭೂಮಿಯ ವಲಯದ ಚಿತ್ರವನ್ನ ಈ ರೀತಿಯಾಗಿ ಇಲ್ಲಿ ಬರೆದುಕೊಂಡು ಬರಬೇಕಾಗಿರುವಂತದ್ದಾಗಿದೆ. ಹೀಗೆ ಈ ಒಂದು ಭೂಮಿ ಇಲ್ಲಿ ಉಷ್ಣ ಭೂಮಧ್ಯ ರೇಖೆಯಿಂದ ಈ ಒಂದು ಪ್ರದೇಶದಲ್ಲಿ ಬರುವಂತದ್ದು ಉಷ್ಣವಲಯ ಆಗಿರುವಂತದ್ದು. ಈ ಕಡೆ ಇಲ್ಲಿವರೆಗೆ, ಈ ಕಡೆ ಇಲ್ಲಿವರೆಗೆ ಉಷ್ಣವಲಯ ಇಪ್ಪತ್ಮೂರು ಡಿಗ್ರಿ ಪಾಯಿಂಟ್ ಐದು ನಾರ್ತ್ ಉತ್ತರದವರೆಗೆ ಇರುವಂತದ್ದು. ಅದಾದ ನಂತರ ಸಮಶೀತೋಷ್ಣ ವಲಯ ಇಲ್ಲಿ ಅರವತ್ತಾರು ಪಾಯಿಂಟ್ ಐದು ಡಿಗ್ರಿ ಉತ್ತರ, ಇಲ್ಲಿ ಇದರ ನಂತರದಲ್ಲಿ ಬರುವಂತದ್ದು ತೊಂಬತ್ತು ಡಿಗ್ರಿವರೆಗೆ ಶೀತವಲಯ ಬರುವಂತದ್ದಾಗಿದೆ. ಹೀಗೆ ದಕ್ಷಿಣದಲ್ಲೂ ಸಹ ಇಲ್ಲಿ ಇಪ್ಪತ್ಮೂರುವರೆ ಡಿಗ್ರಿವರೆಗೂ ಉಷ್ಣವಲಯ, ನಂತರ ಅರವತ್ತಾರೂವರೆ ಡಿಗ್ರಿವರೆಗೂ ಸಹ ಸಮಶೀತೋಷ್ಣ ವಲಯ, ನಂತರ ಅರವತ್ತಾರು ಪಾಯಿಂಟ್ ಐದು ಡಿಗ್ರಿಯಿಂದ ಶೀತವಲಯ ತೊಂಬತ್ತು ಡಿಗ್ರಿವರೆಗೆ ಬರುವಂತದ್ದು ಆಗಿದೆ. ಹೀಗೆ ಇದನ್ನ ಬರೆದಿದ್ದೇ ಆದಲ್ಲಿ ಸಂಪೂರ್ಣವಾಗಿರುವಂತಹ ಎರಡು ಅಂಕಗಳು ಇದಕ್ಕೆ ದೊರೆಯುವಂತದ್ದಾಗಿರ್ತದೆ. ಈ ರೀತಿಯಾಗಿ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಮಾದರಿಯಾಗಿ ನಾವಿಲ್ಲಿ ಉತ್ತರಿಸಿಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಒಂದು ತರಗತಿಯ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ, ಅಥವಾ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಲಿಂಕ್ ಕಾಣಿಸ್ತಾ ಇರ್ತದೆ, ಅವುಗಳನ್ನು ವೀಕ್ಷಣೆ ಮಾಡ್ಕೊಂಡು ಬರ್ಬೋದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದ.